Friends, welcome back to serial sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೂರ್ಯ, ರಂಗನಾಥು ಎಲ್ಲರೂ ಅಲ್ಲಿಗೆ ಬಂದು ಬಡ್ಡಿ ಕಟ್ಟೋರ ಹತ್ರ ಬಂದು ಮಾತಾಡ್ತಾ ಇರ್ತಾರೆ. ಹಾಗೆ ನಮ್ಮಮ್ಮನ ಹೇಗ್ರಿ ನೀವು ಅರೆಸ್ಟ್ ಮಾಡಿದ್ರಿ ಅಂತ ಮಗ ಕೇಳೋಕೆ ಹೋಗ್ತಾನೆ. ಕೇಳೋಕೆ ಹೋದರೆ ರಂಗನಾಥ್ ಬಂದು ತುಂಬ ಜೋರಾಗಿ ಬೈಕೊಂಡು, ನೀನು ನಿಮ್ಮಮ್ಮ ಹೋಗಬೇಕಾಗಿತ್ತು, ನೀವು ಜೈಲಿಗೆ ಹೋಗಲ್ಲ ಕಣೋ, ನಾನು ಜೈಲಿಗೆ ಹೋಗ್ತೀನಿ, ನಿಮ್ಮಿಬ್ಬರನ್ನ ಕೊಚ್ಬಿಟ್ಟು ನಾನು ಹೋಗ್ತೀನಿ ಅಂದರೆ ಸೂರ್ಯ ಹೋಗಿ ಅಪ್ಪನಿಗೆ ಸಮಾಧಾನ ಮಾಡ್ತಾನೆ. ಅಪ್ಪ ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂತ. ಹಾಗೆ ನಾನು ಹಾಕ್ತೀನಿ ಸರ್, ಎಲ್ಲಿ ಸೈನ್ ಹಾಕಬೇಕು ಅಂತ ಹೇಳಿ ತೊಗೋತಾರೆ. ನೀವು ಒಬ್ಬರೇ ಅಲ್ಲ, ಮನೆಯವರೆಲ್ಲರೂ ಸೈನ್ ಹಾಕಬೇಕು ಅಂತ ಹೇಳ್ತಾರೆ. ಹಾಗೆಯೇ ಅಪ್ಪ ನೀವು ಯಾಕಪ್ಪ ಹಾಕ್ತೀರಾ ಅಂದರೆ, ನನ್ನ ಮ ನನ್ನ ಹೆಂಡತಿ ಕಣೋ ಅವಳು, ಕಟ್ಕೊಂಡಿರೋ ತಪ್ಪಿಗೆ ನಾನು ಹಾಕಬೇಕು ಅಂತ ಹೇಳ್ತಾನೆ. ಹಾಗೆ ರವಿಗೆ ಬರೋಕ್ಕೆ ಹೇಳು ಅಂದರೆ ಅಪ್ಪ ಅಂದರೆ ಹೋಗಿ ಹೇಳು ಅಂತ ಜೋರಾಗಿ ಹೇಳ್ತಾರೆ. ಆಗ ಹೋಗಿ ರವಿಗೆ ಫೋನ್ ಮಾಡ್ತಾನೆ, ಎಲ್ಲೋ ಇದೆಯಾ ಅಂತ. ರವಿ ನಾನು ಈ ಥರ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಬಡ್ಡಿ ಕಟ್ತೀನಲ್ವ ಅಲ್ಲಿಗೆ ಬಾ ಅಂತಾನೆ. ಏನು ಸಮಾಚಾರ ಅಂದರೆ ಸಕ್ಕರೆ ಈ ಥರ ಮನೆ ಅಡವಿಟ್ಟಿದ್ದಾರೆ ಅಂದರೆ ಹೌದಾ ಏನಾಯಿತು ಅಂದರೆ ಬಂದು ಇಲ್ಲಿ ಕೇಳು ಬಾರೋ ಫಸ್ಟು ಅಂತ ಹೇಳಿ ಸೂರ್ಯ ಕೂಡ ರೇಗ್ತಾನೆ. ಹಾಗೆ ಅಲ್ಲಿಗೆ ಬಂದು ಒಳಗಡೆ ಹೋಗಿ ಕೇಳೋಗಿ ನಿಮ್ಮ ಸಕ್ಕರೆ ಬೈಲ್ನ ಅಂತ ಹೇಳಿ ಕಳಿಸ್ತಾನೆ. ಅಲ್ಲಿಗೆ ಹೋಗಿ ಏನಮ್ಮ ಇದೆಲ್ಲ ಅಂತ ಕೇಳ್ತಾರೆ. ಆಗ ಬಂದು ಬ ಬಡ್ಡಿ ಕಟ್ಟಿಸ್ಕೊಳ್ಳೋರು ಸೇಟು ಹೇಳ್ತಾರೆ, ಇವೆಲ್ಲ ನಿಮ್ಮ ಮನೇಲಿ ವಿಚಾರಿಸ್ಕೊಳ್ಳಿ, ಇವಾಗ ಏನಿದೆ ಅದು ಸೈನ್ ಹಾಕಿ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರ ಸೈನು ಹಾಕ್ಸಿದಾದಮೇಲೆ ಈಗ ದುಡ್ಡು ಕಟ್ಬಿಟ್ಟು ಹೋಗಿ, ಇಲ್ಲಾಂದರೆ ಯಮ್ಮನ ಇಲ್ಲಿ ಬಿಟ್ಬಿಟ್ಟು ಹೋಗಿ, ಇಲ್ಲ ನೀವೆಲ್ಲ ಇಲ್ಲೇ ಇರಿ ಅಂದರೆ ಸೂರ್ಯ ಹೇಳ್ತಾನೆ, ಅಣ್ಣ ನೀವು ನಮ್ಮನ್ನು ಕರೆಸಿದ್ದೇನಕ್ಕಿಲ್ಲಿ, ಕರ್ಸ್ಬಿಟ್ಟು ಇವಾಗ ನೀವೆಲ್ಲ ಸೈನ್ ಹಾಕ್ಸ್ಕೊಂಡು ದುಡ್ಡು ಕಟ್ಟು ಅಂದರೆ ನಾವು ಎಲ್ಲಿಂದ ತಂದು ಕಟ್ಟೋದು ಅಂತ ಹೇಳ್ತಾರೆ. ನಿಮ್ಮ ಅಪ್ಪ ನೋಡಿದ್ರೆ ನಂಗೆ ಅಯ್ಯೋ ಅನ್ನಿಸ್ತಾ ಇದೆ, ಒಂದು ತಿಂಗಳು ನಿಮಗೆ ಟೈಮ್ ಕೊಡ್ತೀನಿ, ನಾವು ಬಡ್ಡಿ ದುಡ್ಡು ಕೊಡಬೇಕು, ಹಾಗೆ ನನಗೆ ಅಸಲು ಕೂಡ ಆದಷ್ಟು ಬೇಗ ತೀರಿಸ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗೆ ಮನೆಗೆ ಹೋಗಿದ ತಕ್ಷಣ ರೋಹಿಣಿಯನ್ನು ಕೂಡ ಕರೆಸಿರ್ತಾರೆ. ಕರೆಸಿ ಮನೆಯಲ್ಲಿ ನ್ಯಾಯ ಮಾಡೋದಕ್ಕೆ ಅಂತ ನಿಂತ್ಕೊತಾರೆ. ಏನಮ್ಮ ಸಕ್ಕರೆ ಬೈಲಮ್ಮ ಸಾಕಾಯ್ತಾ ನಿನಗೆ, ಒಂದು ಹಾಲ್ಗೀಲು ಏನಾದರೂ ಬೇಕಾ, ಎರಡು ಸಾಕಾಗಿಲ್ಲ ಅಂದರೆ ಹೇಳು, ಎರಡು ತಮ್ಗೆ ತಂದು ಸುರಿತೀನಿ ನಿನ್ನ ತಲೆ ಮೇಲೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಹಾಗೆ ಹೇಳ್ತಾ ಮಾತಾಡ್ತಾ ಇರಬೇಕಾದ್ರೆ ಸೂರ್ಯ ಇರಪ್ಪ ಒಂದು ನಿಮಿಷ ಅಂತ ಹೇಳಿ ಕೋರ್ಟಲ್ಲಿ ಯಾವ ಥರ ಕಟ್ಕಟೆನೆಲ್ಲ ರೆಡಿ ಮಾಡ್ತಾರೆ ಆ ಥರ ಎಲ್ಲ ತಂದು ರೆಡಿ ಮಾಡಿ ನಿಲ್ಲಿಸ್ತಾರೆ. ಹಾಗೆ ರವಿ ಕೂಡ ಕೇಳ್ತಾನೆ, ಅಮ್ಮ ಹದಿನೇಳು ಲಕ್ಷ ಅವ್ನಿಗೊಬ್ಬನಿಗೆ ಏನಕ್ಕೆ ಕೊಟ್ಟೆ ನೀನು, ನಾನು ರೆಸ್ಟೋರೆಂಟು ಸ್ವಂತ ರೆಡಿ ಮಾ ಇದು ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಿರೋದೇ, ನಾನು ಲೋನ್ಗೋಸ್ಕರ ಓಡಾಡ್ತಾಯಿದ್ರೆ ನೀವು ಇದೆಲ್ಲ ಮಾಡ್ತೀರಾ ಅಂತ ಹೇಳಿ ಅಮ್ಮನ ಕ್ವಶನ್ಸ್ ಮಾಡ್ತಾನೆ. ಆಗ ಸೂರ್ಯ ಕೂಡ ಹೇಳ್ತಾನೆ ಅವ್ರ ಮಗನಿಗೋಸ್ಕರನೇ ಮಾಡಿರಬೇಕು ಅಂತ. ಆಗ ಸೂರ್ಯನ ಗುರಾಯಿಸಿದಾಗ ಆಗ ಸೂ ರಂಗನಾಥ್ ಅವ್ರು ಹೇಳ್ತಾರೆ, ಅವನ್ನ ಗುರಾಯಿಸೋದೆಲ್ಲ ಇಕ್ಕೊಂಬೇಡ, ಚೆನ್ನಾಗಿರಲ್ಲ, ಅವ್ನು ಕೇಳ್ತಿರೋದ್ರಲ್ಲಿ ತಪ್ಪೇನಿದೆ, ಯಾರಿಗೆ ಕೊಟ್ಟೆ ಹದಿನೇಳು ಲಕ್ಷ ಅಂತಾರೆ, ಮದುವೆ ಖರ್ಚಿಗೆ ಅಂತಾರೆ. ಮದುವೆ ಖರ್ಚಿಗೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಮದುವೆ ಮಾಡಿದ್ದು ಚೌಟ್ರಿಯಲ್ಲಿ ಅಲ್ಲ ಅಲ್ವಾ, ಅದೇನಕ್ಕೆ ಅಷ್ಟು ದುಡ್ಡು ಖರ್ಚಾಯಿತು ಅಂತಾರೆ. ಸೀರೆಗೂ ಅಷ್ಟು ದುಡ್ಡು ಖರ್ಚಾಗಿಲ್ಲ ಅಂತ ಹೇಳ್ತಾರೆ. ಆಗ ಬಂದು ರವಿ ಹೇಳ್ತಾನೆ, ಚೌಟ್ರಿಯಲ್ಲಿ ಮದುವೆ ಮಾಡಿದ್ರು ಹದಿನೇಳು ಲಕ್ಷ ಆಗ್ತಾ ಇರಲಿಲ್ಲ, ಮತ್ತೇನು ಮಾಡಿದ್ರಿ ಅಂದರೆ ಸ ರೋಹಿಣಿ ಕಡೆ ನೋಡಿಕೊಂಡು ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ಆಗ ಸೂರ್ಯ ಇಲ್ಲಿ ಎ ಒನ್ ಎ ಟು ಬೇರೆಯೇ ಇದ್ದಾರಪ್ಪ, ನಿನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನಾನು ಹೇಳಿದ್ದೆ ತಾನೇ ನಿಮಗೆ ಇದರಲ್ಲಿ ಇವರೆಲ್ಲ ಇದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತು ರೋಹಿಣಿಗೆ ಪಾರ್ಲರ್ಗೆ ಅಂತ ನಾನು ದುಡ್ಡು ಕೊಟ್ಟೆ ಅಂತ ಹೇಳ್ತಾರೆ. ಮನೆ ಮನೆಗೆ ಹೋಗಿ ಮಸಾಜ್ ಮಾಡ್ತಾಯಿದ್ಲು, ಮನೋಜನ್ಗೂ ಕೆಲಸ ಇರಲಿಲ್ಲ. ಆಗ ಅವರು ನನಗೆ ಈ ಥರ ಪಾರ್ಲರ್ ಇಡಬೇಕು ಅಂತ ಆಸೆ ಪಟ್ಟಿದ್ಲು, ಅದಕ್ಕೆ ಮನೇನ ಅಡವಿಟ್ಟೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರಲ್ವ ಅದೇನದು ಕಾಮನ್ ಸೆನ್ಸು ಅದು ಇದು ಅಂತ, ಅವರಪ್ಪ ದೊಡ್ಡ ಸಾಹುಕಾರಲ್ಲ ಮಲೇಷ್ಯಾದಲ್ಲಿ, ಅವ್ರನ್ನ ಕೇಳಬೇಕಾಗಿತ್ತು, ನಮ್ಮನೇನ ಹೇಗೆ ಅಡ ಇಕ್ಕಿದ್ರಿ ನೀವು ಅಂತ ಹೇಳಿ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾನೆ ಇರ್ತಾನೆ ಮಗ. ಆಗ ಸೊ ಮೀನಾ ಕೂಡ ಕೇಳ್ತಾಳೆ, ನನ್ನ ತಮ್ಮ ಅಕಸ್ಮಾತಾಗಿ ಬಂದು ಕತ್ತಿನ ಪಟ್ಟಿ ಇಟ್ಕೊಂಡಿದ್ದಕ್ಕೆ ನೀನು ಇಟ್ಕೊಂಡು ಹೊಡೆದೆ ಅಲ್ಲ, ಇವಾಗ ನೀನು ಮಾಡಿರೋ ಕೆಲಸಕ್ಕೆ ನಾನೇನು ಮಾಡಬೇಕು ಅಂತ. ಮಾವ ಕೂಡ ಕೇಳ್ತಾರೆ, ಅಲ್ಲಮ್ಮ ನಾನು ಮದುವೆ ಪಾರ್ಲರ್ ಓಪನ್ ಮಾಡಬೇಕಾದ್ರೂ ಅಲ್ಲೇ ಇದ್ದೆ, ಮದುವೆಯಲ್ಲೂ ಅಲ್ಲೇ ಇದ್ದೆ, ನೀನು ಹೇಳ್ಬೋದಾಗಿತ್ತಲ್ಲ ನನಗೆ ಈ ಥರ ಆಗಿದೆ ಮಾವ ಅಂತ, ನೀನು ಯಾಕೆ ಹೇಳಲಿಲ್ಲ ಅಂತಂದರೆ ಮೀನನಿಗೆ ಆವಾಜ್ ಆಗ್ತಾಳೆ ಶಾಂತಿ, ಏಯ್ ಅಂತ ಏನೇ ನಿಂದು, ಅವಳನ್ನ ಇಷ್ಟೆಲ್ಲ ಕ್ವಶನ್ ಮಾಡ್ತಾ ಇದೀಯಾ ನೀನು ಅಂತ. ಆಗ ಮಾವ ಕೂಡ ಅವಳು ಕೇಳ್ತಾ ಇರೋದ್ರಲ್ಲಿ ತಪ್ಪೇನಿದೆ, ಅವಳನ್ನ ಯಾಕೆ ಹಾಗೆ ಬೈತಾ ಇದೆಯಾ ಅಂತ ಹೇಳಿ ಮೀನನ್ಗೆ ಮೀನನ್ನು ಸಪೋರ್ಟ್ ಕೂಡ ಮಾಡ್ತಾರೆ. ಹಾಗೆ ಈಗ ನಾವೆಲ್ಲ ಕಟ್ಟಬೇಕಾಗಿರೋದು, ಬಡ್ಡಿ ಕಟ್ಟಬೇಕಾಗಿರೋದು ಇವರು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಇನ್ನು ಮೂರೇ ಮೂರು ದಿನದಲ್ಲಿ ಅವಳು ದುಡ್ಡು ತಂದು ವಾಪಸ್ ನಿಮಗೆ ಕೊಡ್ತಾಳೆ ನೋಡ್ತೀರಾ ಅಂತ ಕೇಳ್ತಾರೆ. ಸೂರ್ಯ ಒಂದು ಕೆಲಸ ಮಾಡೋಣಪ್ಪ, ಇವಾಗ ಹೇಗೂ ಇಟ್ಟಿದೆ ಅಲ್ವಾ ಹದಿನೇಳು ಲಕ್ಷಕ್ಕೆ, ಇನ್ನು ಹತ್ತು ಲಕ್ಷ ಇಟ್ಬಿಟ್ಟು ಇವಳಿಗೂ ಹೂವಿನ ಅಂಗಡಿ ಇಡಬೇಕು ಅಂತ ಆಸೆ ಇದೆಯಂತೆ, ಮಾಡಿ ಇಟ್ಕೊಟ್ಬಿಡೋಣ ಅಂತ. ಓ ಏನು ಎಲ್ಲರೂ ಸುಮ್ಮನೆ ಇದ್ದೀವಿ ಅಂತ ಇದು ಮಾಡ್ತಾಯಿದ್ದೀರಾ, ಇನ್ನು ಮೂರೇ ಮೂರು ದಿನದಲ್ಲಿ ಅವಳು ನೋಡು ಅವರ ಒಂದು ಹದಿನೇಳು ಲಕ್ಷ ತಂದು ನನ್ನ ಕೈಗೆ ಕೊಟ್ಬಿಡ್ತಾಳೆ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲ ಶಾಕ್ ಆಗ್ತಾರೆ, ರೋಹಿಣಿ ಕೂಡ ಶಾಕ್ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ಸಿಗ್ತೀನಿ. ಬಾಯ್.